ಪೂಜೆ ಮುಗೀತು. ಈಗ ಇಲ್ಲಿಂದ ನೋಡೋಣ, ಹೊಳೆ ಕಡೆ ಒಂದು ರೌಂಡ್ ಹೋಗ್ಬಿಟ್ಟು ಅಲ್ಲಿಂದ ಹಾಗೆ ಹೊರಡುವಂಥ ಪ್ಲ್ಯಾನ್. ಹಿಮಾಲಯದ ಒಂದು ಡಿಸ್ಅಡ್ವಾಂಟೇಜ್ ಏನಂದರೆ ಈ ಕೆಲಸ ಕಷ್ಟ, ಹಿಂದೆ ತಳ್ಳು ಮುಂದೆ ತಳ್ಳು, ಹಿಂದೆ ಮುಂದೆ ಆಡಿಸೋದಕ್ಕೆ ಸ್ವಲ್ಪ ಹಿಂಸೆ ಗಾಡಿ ಇದು. ತುಂಬ ವೆಯ್ಟ್ ಜಾಸ್ತಿ, ಹೈಟು ಜಾಸ್ತಿ, ಹೈಟು ವೆಯ್ಟು ಎರಡು ಜಾಸ್ತಿ ಇರೋದ್ರಿಂದ ಸ್ವಲ್ಪ ಒದ್ದಾಟ. ದೇವಸ್ಥಾನಕ್ಕಿಂತ ಜಾಸ್ತಿ ರಶ್ಶು ಹೊಳೆ ಹತ್ರನೇ. ನೋಡಿ, ಇಲ್ಲೆಲ್ಲ ನಿಮಗೆ ಪಾತ್ರೆ ಪಗಡೆ ಎಲ್ಲ ಕೊಡ್ತಾರೆ ಬಾಡಿಗೆಗೆ. ತುಂಬ ಬರೀತಾ ಇದೆ ಹೊಳೆ. ಇದು ಆ್ಯಕ್ಚುಲಿ ಎರಡು ಪಾರ್ಟ್ ಮಾಡಾಕ್ತೀನಿ. ನಾವು ಒಂದರಲ್ಲೇ ಮುಗಿಸೋಣ ಅಂದ್ಕೊಂಡೆ, ಬಟ್ ಒಂದರಲ್ಲಿ ಆಗಲ್ಲ, ಯಾಕಂದರೆ ತುಂಬ ಲೆಂತ್ ಇದೆ. ಅಷ್ಟು ಲೆಂತ್ ನಿಮಗೂ ಬೋರ್ ಹೊಡಿಬೋದು. ಅದಕ್ಕೆ ಸಿಂಗಲ್ ಪಾರ್ಟ್ ಮಾಡೋಲ್ಲ, ಎರಡು ಪಾರ್ಟ್ ಮಾಡ್ತೀನಿ. ಇಲ್ಲಿಗೆ ಎಕ್ಸಿಟು. ಇನ್ನೊಂದೇನೆಂದರೆ ಇಲ್ಲೆಲ್ಲ ನೀರು ಇಳಿಯೋಕೆ ಒಂದು ಬೇಜಾರೇನೆಂದರೆ, ನಾನ್ ವೆಜಿಟೇರಿಯನ್ಸ್ಗೆ ಏನು ಅನ್ಸಲ್ಲ, ಬಟ್ ವೆಜಿಟೇರಿಯನ್ಸ್ಗೆ ಏನು ಪ್ರಾಬ್ಲಮ್ ಅಂದರೆ ಆ ಕುರಿ ಕೋಳಿ ಎಲ್ಲ ಅಲ್ಲಲ್ಲೇ ಕ್ಲೀನ್ ಮಾಡ್ತಾ ಇರ್ತಾರೆ, ನೀರಲ್ಲಿ ಅಲ್ಲೇ ಬಿಡ್ತಾ ಇರ್ತಾರೆ ಕಸ ಎಲ್ಲ. ಅದನ್ನೆಲ್ಲ ನೋಡಿದಾಗ ಒಂಥರ ಅಸಹ್ಯ ಅನಿಸ್ಬಿಡುತ್ತೆ ಗುರು. ಆವಾಗಲೇ ಹೋಗ್ಬೇಕಾದ್ರೆ ಕೊಟ್ಟಿರಲಿಲ್ಲ, ಅದಕ್ಕೆ ಇವಾಗ ನಿಲ್ಲಿಸ್ಬಿಟ್ಟು ಕೊಟ್ಟೆ. ದರ್ಶನ ಚೆನ್ನಾಗೈತೆ ನೋಡಿದ್ರಲ್ಲ, ಇಲ್ಲಿ ಹೆಚ್ಚಿಗೆ ಕ್ರೌಡ್ ಇರಲ್ಲ ನೋಡಿದ್ರಲ್ಲ. ಇದು ಸಂಡೇ, ಸಂಡೇ ಆದರೂ ಕ್ರೌಡ್ ಇಷ್ಟೇ. ಇಲ್ಲೇನು ತುಂಬ ಕ್ರೌಡ್ ಇರಲ್ಲ ನಿಮಗೆ, ಆರಾಮಾಗಿ ಬರ್ಬೋದು. ಒನ್ ಡೇ ಟ್ರಿಪ್ಗೆ ತುಂಬ ಚೆನ್ನಾಗಿದೆ. ನಾನ್ ವೆಜ್ ಗಿನ್ ವೆಜ್ ತಿಂತೀನಿ ಮಾಡ್ತೀನಿ ಅನ್ನೋ ಜನಕ್ಕೆ ಹೆಂಗೆ ಅಂದರೆ, ಅಲ್ಲಿ ಊ ಅಡುಗೆ ಮಾಡ್ತಾರವ್ರೆ ಕರೆದು ಊಟ ಹಾಕ್ತಾರೆ ಅಲ್ಲಿ. ನಾನು ಆ್ಯಕ್ಚುಲಿ ನಾನ್ ವೆಜ್ ಎಲ್ಲ ತಿನ್ನಲ್ಲ, ಬಟ್ ತಿನ್ನೋರ್ಗೆ ಹೇಳ್ತಾ ಇರೋದು. ಅವರು ಅಡುಗೆ ಏನು ಮಾಡಿರ್ತಾರೆ, ಕರೆದು ಊಟ ಕೊಡ್ತಾರೆ ಹೊಟ್ಟೆ ತುಂಬ. ಅದೆಲ್ಲ ಇಲ್ಲಿ ಸ್ವಲ್ಪ ತಿನ್ನೋರು ಸ್ಪೆಷಲ್ಲು. ತುಂಬ ಚೆನ್ನಾಗಿದೆ ಜಾಗ, ಇಲ್ಲಿಗೆ ನೀವು ಆರಾಮಾಗಿ ಬಂದು ಹೋಗ್ಬೋದು. ಏನು ಬೆಂಗಳೂರಿಂದ ಹಾರ್ಡ್ಲಿ ಒಂದು ಎರಡರಿಂದ ಎರಡೂವರೆ ಅವರ್ ಜರ್ನಿ ಅಷ್ಟೇ. ಬೆಂಗಳೂರು ಯಾವ ಮೂಲೆಯಲ್ಲಿದ್ದರು ಎರಡು ಎರಡೂವರೆ ಅವರ್ಗೆಲ್ಲ ಬಂದ್ಬಿಡ್ಬೋದು, ಆರಾಮಾಗಿ ಬರ್ಬೋದು. ಒಂದು ಅಲರ್ಟ್ ಆಗಿರಿ, ನೆಟ್ವರ್ಕ್ ಸಿಕ್ಕಲ್ಲ ಇಲ್ಲಿ ಮೊಬೈಲ್ಗೆ, ನೋ ನೆಟ್ವರ್ಕ್ ಝೋನ್ ಇದು. ಒಂದು ಶೂ ಒಂದೇ ಒಂದು ಸಾಸೆ ಕಡ್ಡಿ ಅಷ್ಟು ಕಡ್ ನೆಟ್ವರ್ಕ್ ಸಿಕ್ಕಲ್ಲ, ಅದೊಂದು ಸ್ವಲ್ಪ ತಲೆ ಮಡಿಕೊಳ್ಳಿ ಅಷ್ಟೇ, ನೆಟ್ವರ್ಕ್ ಇಲ್ಲ ನಿಮಗಿಲ್ಲಿ.
ದೇವಸ್ಥಾನ ಇನ್ನೊಂದು ಐದಾರು ಕಿಲೋಮೀಟ್ರ್ ಇದೆ ಅಂದಾಗಲೇ ನಿಮ್ಮ ನೆಟ್ವರ್ಕ್ ಹೋಗ್ಬಿಡುತ್ತೆ. ಆ್ಯಕ್ಚುಲಿ ಇದು ಮಂಡ್ಯ ಡಿಸ್ಟ್ರಿಕ್ಟ್ ಸೇರುತ್ತೆ, ಬೆಂಗಳೂರು ರೂರಲ್, ಬೆಂಗಳೂರು ಗ್ರಾಮಾಂತರಕ್ಕೆ ಬರೋಲ್ಲ ಇದು. ಇದು ಮಂಡ್ಯ ಡಿಸ್ಟ್ರಿಕ್ಟ್ ಬರುತ್ತೆ. ನೀವು ಹಲಗೂರು ಹತ್ರ ಬಂದರೆ ಹಲಗೂರಿಂದ ನೀವು ಯಾರನ್ನ ಕೇಳಿದ್ರು ನಿಮಗದು ಈಸಿಲಿ ಐಡಿಯಾ ಸಿಕ್ಬಿಡುತ್ತೆ. ಹಲಗೂರಿಂದ ಈಸಿ ಟು ಫೈಂಡ್. ಮುತ್ತತ್ತಿ ಅಂದ್ಬಿಟ್ಟು ಊರ ಹೆಸರು. ಒನ್ ಡೇ ಔಟ್ಗೆ ಒಳ್ಳೆ ಒಳ್ಳೆ ಸೂಪರ್ ಜಾಗ ಗುರು. ಒಂದು ದಿನಕ್ಕೆ ನಾನು ಬರ್ತೀನಿ ಹೋಗ್ತೀನಿ ಅನ್ನೋದಕ್ಕೆ ತುಂಬ ಒಳ್ಳೆ ಜಾಗ ಇದು. ಒನ್ ಡೇ ಔಟ್ ಮಾಡೋದಕ್ಕೆ ಒಳ್ಳೆ ಪ್ಲೇಸು. ತುಂಬ ಟೈಮ್ ಇಲ್ಲ ನನ್ನ ಹತ್ರ, ಕಡಿಮೆ ಇದೆ ಟೈಮು. ಇದೆಲ್ಲ ತಲೆಯಲ್ಲಿರೋರು ಆರಾಮಾಗಿ ಬಂದು ಆರಾಮಾಗಿ ಹೋಗ್ಬಿಟ್ಟು ಸೇರ್ಕೋಬೋದು. ಏನೊಂದು ನಾಲ್ಕೈದು ನಾಲ್ಕೈದು ಇದೊಂದೇ ಡೆಸ್ಟಿನೇಷನ್ಗೆ ಬರ್ತೀನಿ ಅಂತಂದರೆ ನಾಲ್ಕೈದು ಅವರು. ಇಲ್ಲಿ ಅಕ್ಕಪಕ್ಕ ಸ್ವಲ್ಪ ಓಡಾಡ್ತೀನಿ ಅಂತಂದರೆ ಇಲ್ಲಿ ಮುತ್ತತ್ತಿ ಮುಗಿಸ್ಕೊಂಡು ಸಂಗಮ ಆಗ್ಬೋದು, ಸಾತ್ನೂರ ಹತ್ರ ಸಂಗಮ ಹೋಗಿ ಸಂಗಮ ಮೇಕೆದಾಟು ಇವೆಲ್ಲ ಆರಾಮಾಗಿ ಸುತ್ಕೊಂಡು, ಆಮೇಲೆ ಭೀಮೇಶ್ವರಿ ಫಿಶಿಂಗ್ ಕ್ಯಾಂಪ್ ಇದೆ, ಅದನ್ನು ಮುಗಿಸ್ಬೋದು. ಅದನ್ನೆಲ್ಲ ಮುಗಿಸ್ಕೊಂಡು ಆರಾಮಾಗಿ ಹೋಗ್ಬೋದು. ಒಂದು ಒನ್ ಡೇ ಟ್ರಿಪ್ ಇವೆಲ್ಲ. ಇದೆಲ್ಲ ಕಂಪ್ಲೀಟು ಕಾವೇರಿ ಪ್ಯಾ ಕಾವೇರಿ ರಿವರ್ ಅಕ್ಕಪಕ್ಕನೇ ಆಗುತ್ತೆ ಎಲ್ಲ. ಅದು ಇದಕ್ಕೆಲ್ಲ ಆ್ಯಕ್ಚುಲಿ ಮೂಲನೇ ಕಾವೇರಿ ನದಿ. ಕಾವೇರಿ ನದಿ ಏನಿದೆ, ಕಾವೇರಿ ನದಿನಲ್ಲೇ ಇದೆಲ್ಲದು ಆ ಬೆಲ್ಟಲ್ಲೇ ಬರುವಂಥ ಜಾಗಗಳು. ಆರಾಮಾಗಿ ಮುಗಿಸ್ಕೊಂಡು ನೆಮ್ಮದಿಯಾಗಿ ಹೋಗ್ಬೋದು. ಆಮೇಲೆ ಇದು ದೇವಸ್ಥಾನ ತುಂಬ ಹಳೆ ದೇವಸ್ಥಾನ. ಸ್ವಲ್ಪ ನಾನು ಯೂಶ್ವಲಿ ಎಲ್ಲೋದ್ರು ಯಾವ್ದಾರು ಒಂದು ದೇವಸ್ಥಾನದ ಈ ಥರದ ಒಂದು ಪಾಯಿಂಟ್ ಇಟ್ಕೊಂಡೇ ಹೋಗ್ತಿದ್ದೆವು ಹೋಗೋದು. ಸುಮ್ಮನೆ ಹಂಗೆ ಬ್ಲ್ಯಾ ಬ್ಲ್ಯಾಂಕ್ ಆಗಿ ಹೋಗಲ್ಲ. ಬ್ಲ್ಯಾಂಕಾಗಿ ಮಾಡ್ತಿದ್ದೆ ಅವಾಗ ರೈಡು. ಆಗ ಹೆಂಗೆ ಅಂದರೆ ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಆಗೋಗ್ತು, ಮೂಡ್ ಆಫ್ ಆಗೋಗ್ತು ಅಂದರೆ ಯಾವ ಹೈವೇ ಸಿಕ್ಕುತ್ತೆ ಹೈವೇ ಹಿಡ್ಕೊಂಡು ಸುಮ್ಮನೆ ಹೋಗ್ತಾ ಇರ್ತಿದ್ದೆ. ಎಷ್ಟೋ ಸತಿ ತಿಪಟೂರು ಗಂಟೆ ಎಲ್ಲ ಹೋಗಿ ವಾಪಸ್ ಬಂದಿದ್ದೆ ನಾನು. ತಿಪಟೂರು ಈ ಕಡೆ ದಾಬಾಸ್ಪೇಟ್ಗೆಲ್ಲ ಹೋಗಿ ಬಂದಿದ್ದೀನಿ. ಹಂಗೆ ಸುಮ್ಮನೆ ಸುಮ್ಮನೆ ಬ್ಲೈಂಡಾಗಿ ಹೋಗ್ತಾ ಇದ್ದೆ ರೈಡ್ಸ್ ಅವು. ಇವಾಗ ಆ ಥರ ಮಾಡಲ್ಲ ಈಗ ಆ್ಯಕ್ಚುಲಿ. ಯಾಕಂದ್ರೆ ಅವಾಗ ಅವಾಗ ನಾನು ಮಾಡ್ತಿದ್ದ ಪ್ರೊಫೆಷನ್ ಬೇರೆ, ಇವಾಗ ನಾನು ಮಾಡ್ತಿರೋ ಪ್ರೊಫೆಷನ್ ಬೇರೆ. ಇಲ್ಲಿ ನನ್ನ ಫಿಸಿಕಲ್ ಪ್ರೆಸೆನ್ಸು ತುಂಬ ಇಂಪಾರ್ಟೆಂಟು. ಅದರಿಂದ ಈಗ ಎಲ್ಲೂ ಹೋಗೋಕ್ಕಾಗ್ತಾ ಇಲ್ಲ. ಅವಾಗ ಆ ಥರ ಮಾಡ್ತಾಯಿದ್ದೆ, ಬಟ್ ಈಗ ಹಂಗೆ ನಡೆಯಲ್ಲ. ಈಗ ನಾನು ಫಿಸಿಕಲಿ ಅಲ್ಲೇ ಅಲ್ಲೇ ಇರಬೇಕಾಗತ್ತೆ ಯಾವಾಗಲೂ. ಅದರಿಂದಾಗಿ ಆ ಥರ ರೈಡ್ಸ್ ಯಾವುದೂ ಇಲ್ಲ. ನೋಡೋಣ, ಸಾಧ್ಯ ಆದರೆ ಈ ಥರ ಒಂದೊಂದು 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 ಇನ್ಮೇಲೆ ಅಟ್ಲೀಸ್ಟ್ ತಿಂಗಳಲ್ಲಿ ಒಂದು ಎರಡು ರೈಡ್ ಆದರೂ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಈ ಥರ ಒಂದು ಅರ್ಧ ಅರ್ಧ ದಿನದ ರೈಡ್ನ ಪ್ಲ್ಯಾನ್ ಮಾಡಿಕೊಂಡ್ರೆ ಮಾಡ್ಬೋದು. ಇಲ್ಲೇ ಬೆಂಗಳೂರು ಹತ್ತ ಅಕ್ಕಪಕ್ಕ ಈ ಥರದ್ದೆಲ್ಲರೂ ಒಂಚೂರು ಪ್ಲ್ಯಾನ್ ಮಾಡಿ ಮಾಡ್ತೀನಿ. ಇನ್ನು ನಾನು ಪ್ರತಿ ಸತಿ ಹೇಳ್ತಾ ಇರ್ತೀನಿ, ಬಟ್ ಅದಕ್ಕೆ ಕಾಲ ಕೂಡ ಬರ್ತಾ ಇಲ್ಲ.
ಬೆಂಗಳೂರು ನೂರು ಕಿಲೋಮೀಟ್ರ್ ಇನ್ನೂರು ಕಿಲೋಮೀಟ್ರ್ ದೂರದಲ್ಲಿ ನೂರು ಕಿಲೋಮೀಟ್ರ್ ರೇಡಿಯಸ್ ಒಳಗಡೆನೇ ಸಾಧ್ಯವಾದಷ್ಟು ಮಾಡ್ತೀನಿ at least short rides. Long ರೈಡ್ನ ಅದು ಬೇರೆ ರೈಡ್, ಬೇರೆ ಟಿಪಿಕಲ್ ರೈಡ್ಗಳು ಬರ್ತವೆ, ಅದನ್ನು ಮಾಡೋಣ. ಅಟ್ಲೀಸ್ಟ್ ಈ ಶಾರ್ಟ್ಸ್ ರೈಡ್ ಶಾರ್ಟ್ ರೈಡ್ಗಳನ್ನಾದರೂ ಅಟ್ಲೀಸ್ಟ್ ಮಾಡಬೇಕು. ಆಮೇಲೆ ಏನು ಗೊತ್ತಾ, ಹೆಂಗಾಗ್ಬಿಟ್ಟಿದ್ದೀವಿ ಅಂದರೆ ಒಟ್ಟಿಗೆ ಅನ್ನ ಇಲ್ಲ ಅಂದ್ರೂ ಪರವಾಗಿಲ್ಲ, ಮೊಬೈಲಲ್ಲಿ ನೆಟ್ವರ್ಕ್ ಇರಬೇಕು ಅನ್ನೋ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ನಾವು. ಮೊಬೈಲ್ ಇಲ್ಲ ಮೊಬೈಲ್ ಇಲ್ಲ ಅಂದರೆ ಏನೋ ಕಳ್ಕೊಂಡಂಗೆ. ನನಗೆ ಅಂತೂ ಆಗಲ್ಲ ಗುರು, ಮೊಬೈಲ್ ಬೇಕೇ ಬೇಕು. ಅದು ಯೂಸ್ ಮಾಡ್ತೀನೋ ಬಿಡ್ತೀನೋ, ಅಟ್ಲೀಸ್ಟ್ ಮೊಬೈಲ್ ಜೊತೆಲಿ ಇರಲೇಬೇಕು ನನಗೆ. ಹಂಗೆ ಕೊನೆ ಪಕ್ಷ ಕ್ಯಾಂಡಿ ಕ್ರಶ್ ಆಡೋಕ್ಕಾದ್ರೂ ಮೊಬೈಲ್ ಇಟ್ಕೊಂಡಿರ್ತೀನಿ ನಾನು. ಇವನು ಏನು ಗುರು ಇನ್ನೂ ಕ್ಯಾಂಡಿ ಕ್ರಶ್ ಆಡ್ತಾನ ಅಂತ ಅನ್ಕೋಬೇಡಿ. ಹೌದು, ನಾನು ಇನ್ನೂ ಕ್ಯಾಂಡಿ ಕ್ರಶ್ ಆಡ್ತೀನಿ. ಅರೌಂಡ್ ಒಂದು ಕರೆಕ್ಟಾಗಿ ನಾನ್ ಸ್ಟಾಪ್ ಅಂತಂದರೆ ಒಂದು ಎರಡು ಅವರ್ ಜರ್ನಿ ಅಷ್ಟೇ ಇದು, ಅದಕ್ಕಿಂತ ಜಾಸ್ತಿ ಏನಿಲ್ಲ. ನಾನ್ ಸ್ಟಾಪ್ ಎಲ್ಲೂ ನಿಲ್ಲಿಸದೆ ಬಂದರೆ ಎರಡು ಅವರ್ ಜರ್ನಿ. ಸ್ವಲ್ಪ ರೆಸ್ಟ್ ಗಿಸ್ಟ್ ಮಾಡ್ಕೊಂಬಿಟ್ಟು ನಿಧಾನಕ್ಕೆ ಸ್ವಲ್ಪ ಆರಾಮಾಗಿ ಬರ್ತೀನಿ ಅಂದ್ರೆ ಮೂರು ಅವರ್ ಮುಗೀತು ಅಷ್ಟೇ. ಎರಡು ಮೂರು ಅವರ್ ಜರ್ನಿ ಅಷ್ಟೇ, ಆರಾಮಾಗಿ ಬಂದು ಆರಾಮಾಗಿ ಹೋಗ್ಬೋದು. ಇಲ್ಲೇ ಎಲ್ಲೋ ಆವಾಗಲೇ ಬಸ್ ಒಂದು ಆಕ್ಸಿಡೆಂಟ್ ಆಗಿದ್ದಿತ್ತು. ಹ್ಞೂ ನೋಡಿ ಇಲ್ಲಿ ಇಲ್ಲಿಂದ ಕಂಟ್ರೋಲ್ ತಪ್ಪೆ ಹಾರು ಹೊಡೆದಿರೋದು ಅಲ್ಲಿಗೆ. ಇರೋ ಬರೋ ಸೀಟೆಲ್ಲ ಮಲಿಕೋಬಿಟ್ಟೈತೆ ಮುಂದಕ್ಕೆ. ಆಮೇಲೆ ಮುತ್ತತ್ತಿ ಹೊಳೆಯಲ್ಲಿ ಮೊಸಳೆಗಳು ಯಾಕೆ ಜಾಸ್ತಿ ಅಂದರೆ ಅದೇ ರೀಸನ್ನು. ಎಲ್ಲ ನಾನ್ ವೆಜ್ ಮಾಡ್ತಾರೆ, ನಾನ್ ವೆಜ್ನೆಲ್ಲ ಅಲ್ಲಿ ಕ್ಲೀನ್ ಮಾಡ್ತಾರೆ, ಅಲ್ಲಿರೋದನ್ನೆಲ್ಲ ಅಲ್ಲೇ ಬಿಡ್ತಾರೆ. ಎಲ್ಲಿ ಫುಡ್ ಇರುತ್ತೆ ಅಲ್ಲಿ ಅನಿಮಲ್ಸ್ ಬರೋದು ಕಾಮನ್ನು. ಈಗ ಕೋತಿಗಳಿಗೆ ಬಿಸ್ಕೆಟ್ ಹಾಕ್ತೀವಿ ಅಂತ ರೋಡಿಗೆ ಬರ್ತವೆ, ಹಂಗೆ ಮೊಸಳೆಗಳು ಮಾಂಸ ಆರಾಮಾಗಿ ಸಿಕ್ಕುತ್ತೆ ಅನ್ನೋ ಕಾರಣಕ್ಕೆ ಆ ಸುತ್ತಮುತ್ತ ಇರೋದು ಜಾಸ್ತಿ. ಹೋಗ್ಬೇಕಾದ್ರೆ ತರ್ಟಿ ಒನ್ ಪಾಯಿಂಟ್ ಟೂ ಇತ್ತು ಮೈಲೇಜು, ಈಗ ವಾಪಸ್ ಹತ್ತುತ್ತಾ ಇದ್ದೀನಲ್ಲ ಮೂವತ್ತಕ್ಕೆ ಬಿದ್ದಾಯ್ತು. ಒಂದು ಪಾಯಿಂಟ್ ಎರಡು ಕಿಲೋಮೀಟ್ರ್ ಮೈಲೇಜ್ ಹಂಗೆ ರಾಪನ್ ಬಿದ್ದಾಯ್ತು ನೋಡಿ. ಈ ಡಿಜಿಟಲ್ ಬೇಸ್ನ ಕ್ಯಾಲ್ಕುಲೇಟ್ ಮಾಡೋದು ಸ್ವಲ್ಪ ಕಷ್ಟ ಅಂತ ಏನಕ್ಕೆ ಹೇಳಿದ್ರೆ ಅದೇ ಕಾರಣಕ್ಕೆ. ಮೋಸ್ಟ್ಲಿ ಇಲ್ಲಿಂದ ಸಿಕ್ಕುತ್ತೆ ಅನ್ಕೋತೀನಿ ನೆಟ್ವರ್ಕ್, ನೋಡೋಣ. ಹಾಂ ನೋಡಿ ಇಲ್ಲಿದೆ ನೆಟ್ವರ್ಕು. ಇಂಟರ್ನೆಟ್ ಇಲ್ಲ ಬಟ್ ನೆಟ್ವರ್ಕ್ ಇದೆ. ಅದು ಆಯಿತು, ಇನ್ನೂ ಇಂಪ್ರಾಪರ್, ಪ್ರಾಪರ್ ಆಗಿಲ್ಲ. ಆ್ಯಕ್ಚುಲಿ ಮ್ಯಾಪ್ನ ಡ್ಯಾಶ್ಗೆ ಹಾಕೋಬೋದು ಆ್ಯಪ್ ಮುಖಾಂತರ. ಅದನ್ನು ಆ್ಯಕ್ಚುಲಿ ತುಂಬ ಜನ ನೆಗೆಟಿವ್ ಅಂತ ಇದ್ರು ಗುರು. ಅದು ಆ್ಯಕ್ಚುಲಿ ನೆಗೆಟಿವ್ ಅಲ್ಲ ಅದು. ಯಾಕಂದರೆ ನನ್ನೊಂದು ಪರ್ಸನಲ್ ಎಕ್ಸ್ಪೀರಿಯನ್ಸ್ ಹೆಂಗೆ ಅಂದರೆ, ಈಗ ಎಲ್ಲ ಕಡೆ ನಮಗೆ ಗೊತ್ತಿದೆ ರೋಡು ಅಂತ ಏನಿರಲ್ಲ, ಎಲ್ಲೋ ಒಂದು ಕಡೆ ನಮಗೆ ಐಡಿಯಾ ಇರಲ್ಲ. ಸಮ್ಟೈಮ್ಸ್ ಮಳೆ ಬರುತ್ತೆ, ಆಗ ನಾವು ಮ್ಯಾಪ್ ಮಡಿಕೊಳಕ್ಕಾಗಲ್ಲ, ಮೊಬೈಲಲ್ಲಿ ಡ್ರೈವ್ ಮಾಡ್ತಾ ಇರ್ತೀವಿ. ಆ ಆ ಒಂದು ಪರ್ಟಿಕ್ಯುಲರ್ ಮೂಮೆಂಟಲ್ಲಿ ಎತ್ತಿ ನಾವು ಮೊಬೈಲ್ನ ಸೇಫ್ ಮಾಡಿಕೊಂಡು ಮ್ಯಾಪ್ ಮ್ಯಾಪು ಡಿಸ್ಟರ್ಬ್ ಆಗಲ್ಲ, ಮೊಬೈಲು ಡಿಸ್ಟರ್ಬ್ ಆಗಲ್ಲ, ಈಸಿಲಿ ಹೋಗ್ತೀವಿ. ಬ್ಯಾಟ್ರಿ ಕನ್ಸಂಪ್ಷನ್ ಹೋಗ್ತಾರೆ. ನೀವು ಮೊಬೈಲ್ ಹಾಕೊಂಡ್ರೆ ಮೊಬೈಲ್ನ ಚಾರ್ಜ್ ಮಾಡ್ಕೊಂಡೇ ಮಾಡ್ಕೊತಿಯಲ್ಲಪ್ಪ, ಮೊಬೈಲು ಚಾರ್ಜ್ ಮಾಡ್ಕೊತೀವಿ ಅಂದಮೇಲೆ ಇದಕ್ಕೇನು ಪ್ರಾಬ್ಲಮ್ಮು? ಈಗ ಕೆ ಟಿ ಎಮ್ದೆಲ್ಲ ನಾನು ಕೇಳಿದ್ದೆ, ಕೆ ಟಿ ಎಮ್ಮಲ್ಲಿ ಅವನು ಮ್ಯಾಪ್ನ ಇದು ಮಾಡ್ಕೊಡ್ತಾನೆ, ಓಕೆ. ಅದಕ್ಕೆ ನೀನು ಎಕ್ಸ್ಟ್ರಾ ದುಡ್ಡು ಕಟ್ಟಬೇಕಲ್ಲ ಪ್ರತಿ ವರ್ಷ. ಇದು ಅದರಲ್ಲಿ ಯಾವ ಅದರಲ್ಲಿ ಯಾವ ತಕರಾರು ತಂಟೆ ತಕರಾರು ಏನೂ ಇಲ್ವಲ್ಲ, ಈಸಿ ಯೂಸು ಕೊಟ್ಟಿದ್ದಾರೆ. ಬಟ್ ಸ್ಟಿಲ್ ಜನಕ್ಕೆ ಅದು ಎಷ್ಟು ಕೊಟ್ಟರು ಏನಾದರೂ ಒಂದು ಐ ಹುಡುಕೇ ಹುಡುಕ್ತಾರೆ ಗುರು, ಏನು ಮಾಡೋಕ್ಕಾಗಲ್ಲ. ನೋಡಿ, ಒಂದು ಚೂರೂ ನೆಟ್ವರ್ಕ್ ಇಲ್ಲ ಇನ್ನು. ಮೋಸ್ಟ್ಲಿ ಮುಂದೆ ಯಾವುದೋ ಊರು ಸಿಕ್ಕುತ್ತೆ, ಅಲ್ಲಿ ಗಂಟನೂ ಇರೋಲ್ಲ ಅನ್ಕೋತೀನಿ ನಾನು. ಇಲ್ಲಿ ಕಾಡು ಫಾರೆಸ್ಟ್ ರೇಂಜ್ ಬಿಟ್ಟು ಹೋಗ್ಬೇಕು. ಇದು ಇದು ಇನ್ನೂ ಈಗ ನಾವಿರೋದು ಫಾರೆಸ್ಟ್ ರೇಂಜೇ ಇದು. ನೋಡಿ, ಇದು ಬಸ್ ಎಲ್ಲ ಮಾಡ್ಕೊ ಬರ್ತಾರಲ್ಲ, ಇದು ಪೂರ್ತಿ ಕೆಲವರೆಲ್ಲ ಹರಕೆ ಕಟ್ಕೊಂಡಿರ್ತಾರೆ ಊಟ ಹಾಕಿಸ್ತೀವಿ ಅಂತ. ಅವ್ರ ನೆಂಟರು ಇಷ್ಟರನ್ನ ಎಲ್ಲರನ್ನೂ ಕರ್ಕೊಂಡು ಬಂದು ಇಲ್ಲಿ ಅಡುಗೆ ಮಾಡ್ಕೊಂಡು ಎಲ್ಲರಿಗೂ ಊಟ ಮಾಡ್ಕೊಂಡು ಹೋಗ್ತಾರೆ. ಅದು ಒಂದು ಟ್ರೆಂಡ್ ಈ ದೇವಸ್ಥಾನದಲ್ಲಿ. ಅಷ್ಟು ರಶ್ ಇಲ್ಲ. ನೀವು ಬೇರೆ ಯಾವುದೇ ಲೊಕ್ಯಾಲಿಟಿಗೆ ತೊಗೊಂಡ್ರೆ ಇದು ಸ್ವಲ್ಪ ಅನ್ನೋನ್, ಇನ್ನ ಇದು ಜನಕ್ಕೆ ತುಂಬ ಕಡಿಮೆ ಪರಿಚಯ ಇರೋಂಥ ಜಾಗ. ಬಟ್ ಜಾಗ ತುಂಬ ಚೆನ್ನಾಗಿದೆ. ನಾನು ಆ್ಯಕ್ಚುಲಿ ಎಲ್ಲೂ ಇಳಿದು ಏನು ಇದು ಮಾಡೋಕೆ ಹೋಗಲಿಲ್ಲ, ಯಾಕಂದ್ರೆ ನನ್ನ ಮೇನ್ ಇಂಟೆನ್ಷನ್ ನಾನು ಜರ್ನಿನ ಎಂಜಾಯ್ ಮಾಡ್ತೀನಿ. ನನ್ನ ಡೆಸ್ಟಿನೇಷನ್ಗಿಂತ ಜರ್ನಿ ಇಂಪಾರ್ಟೆಂಟು. ನನ್ನ ಡೆಸ್ಟಿನೇಷನ್ ಇದ್ದಿದ್ದು ದೇವಸ್ಥಾನ, ದೇವಸ್ಥಾನ ಆಯಿತು, ದೇವ್ರ ದರ್ಶನ ಆಯಿತು. ಇನ್ನು ಮ ಇನ್ನು ಉಳಿದಿರೋದೇನು ಜರ್ನಿ, ಜರ್ನಿನ ನಾನು ಎಂಜಾಯ್ ಮಾಡ್ತೀನಿ. ನನಗೆ journey main. Halagur forest range ಇದು. ನೋಡಿ ಕೋತಿಗಳು ಹೆಂಗೆ ಕೂತವೆ. ಒಟ್ಟಿನಲ್ಲಿ ಎಲ್ಲೆಲ್ಲೋ ಹೋಗ್ಬೇಕು ಅಂದ್ಕೊಂಡು ನಾನು ಇನ್ನೆಲ್ಲಿಗೋ ಬಂದಿದ್ದಾಯಿತು. ಇವತ್ತು ಫುಲ್ ಡೇ ಜರ್ನಿ ಮಾಡಬೇಕು ಅಂದ್ಕೊಂಡು ನಾನು ಎರಡು ಅವರ್ಗೆ ನಾನು ಜರ್ನಿ ಎಂಡ್ ಮಾಡ್ತಾ ಇದ್ದೀನಿ. ಅದು ಬೇಜಾರು. ಫುಲ್ ಡೇ ಮಾಡಬೇಕು ಅನ್ನೋ ಪರ್ಪಸಲ್ಲಿ ಬಂದೆ ನಾನು ಬೆಳಗ್ಗೆ. ಬಟ್ ಒಂದು ಸಣ್ಣ ಶಾರ್ಟ್ ರೈಡ್ ಆಯಿತು ಅನ್ನೋದು ಒಂದು ಬೇಜಾರು. ಬಟ್ ಪರವಾಗಿಲ್ಲ, ಯಾಕಂದರೆ ಇದು ನನ್ನ ಕಾಲೇ. ಸಿಗಂದೂರು ಹೋಗಿದ್ರೆ ಡೆಫಿನೆಟಾಗಿ ಸರಿಯಾಗಿ ತಗೊಳಕೊಳ್ತಿದ್ದೆ ನಾನು. ಯಾಕಂದರೆ ನಾನು ಇವತ್ತು ಹೊರಟಿದ್ದೆ ಲೇಟ್ ಆಗುತ್ತೆ. ನಾನು ನಾನು ಪ್ಲ್ಯಾನ್ ಮಾಡಿದ್ದೇನೆಂದರೆ ಮೂರುವರೆಗೆ ಹೊರಟ್ಬಿಡೋಣ, ಮೂರುವರೆಗೆ ಹೊರಟ್ಬಿಟ್ರೆ ಆರಾಮಾಗಿ ಒಂದು ಹತ್ತು ಹನ್ನೊಂದು ಗಂಟೆಗೆ ಹೋಗ್ತೀನಿ. ಹೋಗ್ಬಿಟ್ಟು ಒಂದು ಹನ್ನೆರಡುವರೆ ಒಂದು ಗಂಟೆಗೆ ಅಲ್ಲಿ ಬಿಟ್ಟರು ನಾನು ಮನೆಗೆ ಬರೋದು ಹೆಚ್ಚು ಕಮ್ಮಿ ಒಂದು ರಾತ್ರಿ ಒಂದು ಹತ್ತು ಗಂಟೆ ಹನ್ನೊಂದು ಗಂಟೆಗೆ ಮನೆ ರೀಚ್ ಆಗ್ಬೋದು ಅಂತ ಗೆಸ್ ಮಾಡಿದೆ.
ಆಮೇಲಿಂದ ದಾರಿಲಿ ಹೊರಡ್ತಾ ಯೋಚನೆ ಬಂತು, ಯಾಕಂದರೆ ಅವಾಗಲೇ ಮಳೆ ಲೈಟಾಗಿ ಬೆಂಗಳೂರಲ್ಲಿ ಡ್ರಿಸಲ್ ಆಗ್ತಾ ಇತ್ತು. ನಿನ್ನೆ ರಾತ್ರಿ ಒಳ್ಳೆ ಮಳೆ ಬಂತು ಆ್ಯಕ್ಚುಲಿ, ನಿನ್ನೆ ಮಧ್ಯಾಹ್ನದಿಂದನೂ ತುಂಬ ಮಳೆ. ಆಮೇಲೆ ಯೋಚನೆ ಮಾಡಿದೆ, ಈಗಲೇ ಸ್ವಲ್ಪ ಹುಷಾರಿಲ್ಲ, ಇನ್ನು ಅಲ್ಲಿಗೆ ಹೋಗಿದ್ರೆ ಮಳೆ ಟೂ ಹಂಡ್ರೆಡ್ ಪರ್ಸೆಂಟ್ ಇದೆ. ಆ ಮಳೇಲಿ ಆ ಕರ್ವಿ ರೋಡ್ಸು ರಿಸ್ಕ್ ಆಗುತ್ತೆ, ಬೇಡ ಅಂದ್ಬಿಟ್ಟು ಹಿಮ್ಮತ್ ಗೋಪಾಲ ಸ್ವಾಮಿ ಬೆಟ್ಟನ ಸ್ಕೆಚ್ ಹಾಕಿದೆ. ಹಿಮ್ಮತ್ ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಪ್ಲ್ಯಾನ್ ಮಾಡಿದೆ. ಹಿಮ್ಮತ್ ಗೋಪಾಲ ಸ್ವಾಮಿ ಬೆಟ್ಟನ ಏನಕ್ಕೆ ಸ್ಕಿಪ್ ಮಾಡಿದೆ ಅಂದರೆ, ಅಲ್ಲಿ ಬೈಕ್ನ ಮೇಲ್ ಬಿಡಲ್ಲ, ಕೆಳಗಡೆ ನಿಲ್ಲಿಸ್ಬಿಟ್ಟು ಅಲ್ಲಿಂದ ಬಸ್ಸಲ್ಲಿ ಹೋಗ್ಬೇಕು. ಯಾವುದೇ ಪ್ರೈವೇಟ್ ವೆಹಿಕಲ್ಸು ಅಲೋ ಇಲ್ಲ ಈಗ ಬೆಟ್ಟದ ಮೇಲೆ, ಬರೀ ಬಸ್ಗಳು ಮಾತ್ರ. ಅದಕ್ಕೆ ಅದು ಬೇಡ ಅಂತ ಅದನ್ನು ಸ್ಕಿಪ್ ಮಾಡಿದೆ. ಆಮೇಲೆ ಬಿ ಆರ್ ಹಿಲ್ಸ್ ಹೋಗೋಣ ಅಂದ್ಕೊಂಡೆ. ಆಮೇಲೆ ಬಿ ಆರ್ ಹಿಲ್ಸಲ್ಲೂ ಕೂಡ ಏನೋ ಇಶ್ಯೂ ಆಗಿದೆ, ಅಲ್ಲೂ ಬಿಡ್ತಾ ಇಲ್ಲ ಅಂತ ಏನೋ ಅಂದರು. ಆ ಕಾರಣಕ್ಕೆ ಅದನ್ನು ಸ್ಕಿಪ್ ಮಾಡಿ ಇನ್ನೆಲ್ಲಿಗೆ ಹೋಗೋದು ಅಂತ ಯೋಚನೆ ಮಾಡಿದೆ. ಎಮ್ ಎಮ್ ಹಿಲ್ಸ್ಗೆ ಸುಮ್ಮನೆ ನಿಂತಂಗೆ ಕುಂತಂಗೆ ಆ ದೇವಸ್ಥಾನಕ್ಕೆ ಹೋಗೋಂಗಿಲ್ಲ. ನಾನು ಆ್ಯಕ್ಚುಲಿ ಮನೇಲಿ ಹೊರಡ್ತಾ ಇದ್ದೀನಿ ಅಂತಲೇ ಹೇಳಿಲ್ಲ, ಸುಮ್ಮನೆ ಎದ್ದು ಬಂದಿದ್ದೀನಿ. ಸೊ ಅಲ್ಲಿಗೆಲ್ಲ ಹೋಗ್ಬೇಕಾದ್ರೆ ಸ್ವಲ್ಪ ನಿಯಮ ಪದ್ಧತಿ ಇವನ್ನೆಲ್ಲ ಇಟ್ಕೊಂಡು ಹೋಗ್ಬೇಕು. ಆ ಕಾರಣಕ್ಕೆ ಅದೆಲ್ಲ ಬೇಡ ರಗಳೆ ಅಂದ್ಬಿಟ್ಟು ಈ ಕಡೆ ಬಂದು, ಆಮೇಲೆ ಆಂಜನೇಯ ಅಂದರೆ ನನಗೊಂಥರ ಕನೆಕ್ಟೆಡ್, ಆ ದೇವ್ರ ಮೇಲೆ ಸ್ವಲ್ಪ ಏನೋ ಅದೊಂಥರ ಕನೆಕ್ಟೆಡ್ ಭಾವನೆ ನನಗೆ. ಅದಕ್ಕೆ ಬಂದು ಹೆಂಗೂ ಇಲ್ಲೇ ಇದ್ದಾರೆ, ಹೋಗ್ಬಿಟ್ಟು ಗುರುಗಳನ್ನ ಮಾತಾಡಿಸ್ಕೊಂಡು ಹೋಗೋಣ ಅಂದ್ಬಿಟ್ಟು ಬಂದೆ. ಅವ್ರಿಗೆ ನಮಸ್ಕಾರ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ ಈಗ. ಸೊ ಈಗ ನೈಸ್ ರೋಡ್ ರೀಚ್ ಆದೆ, ಹತ್ತು ಮುಕ್ಕಾಲು ಹೆಚ್ಚು ಕಮ್ಮಿ. ಸೊ ರೈಡೇ ಹೆಚ್ಚು ಕಮ್ಮಿ ಮುಗೀತು ಅಂದ್ಕೊಳ್ಳಿ. ಚೆನ್ನಾಗಿತ್ತು ಗುರು. ಈಗ ಬಿಸಿಲಲ್ಲಿ ಓಡಿಸೋದು ಒಂಥರ ಬೋರಿಂಗೆ, ಆದರೆ ಅರ್ಲಿ ಮಾರ್ನಿಂಗ್ ರೈಡ್ ಇತ್ತಲ್ಲ, ಅದು ಬೇರೆ ಲೆವೆಲ್ ಗುರು, ಭಾರಿ ಮಜಾ ಆಯಿತು, ಚೆನ್ನಾಗಿತ್ತು. ಎಲ್ಲೋ ಮಳೆ ಸಿಕ್ಕಲಿಲ್ಲ. ನೆಕ್ಸ್ಟ್ ರೈಡು ಡೆಫಿನೆಟಾಗಿ ಸಿಗಂದೂರೆ, ಅದು ಮೆಂಟಲಿ ಪ್ರಿಪೇರ್ ಆಗಿದ್ದೀನಿ, ಬೇರೆ ಎಲ್ಲೂ ಕೂಡ ಪ್ಲ್ಯಾನ್ ಮಾಡಲ್ಲ. I mean next long ride, ಅದ್ರ ಮಧ್ಯದಲ್ಲಿ ಒಂದೆರಡು ರೈಡ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ನೋಡೋಣ, ಒಂದು ಗೋಪಾಲ ಸ್ವಾಮಿ ಬೆಟ್ಟಕ್ಕೆ ಒಂದು ಒಂದಿನ, ಅಥವಾ ಬಿ ಆರ್ ಹಿಲ್ಸು ಎಲ್ಲೋ ಇಲ್ಲಿ ಅಕ್ಕಪಕ್ಕ ಸಂಗಮ ಮೇಕೆದಾಟು ಎಲ್ಲೋ ಒಂದು ಕಡೆ ಅಟ್ಲೀಸ್ಟ್ ಒಂದು ಮಧ್ಯದಲ್ಲಿ ಒಂದು ರೈಡು ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ನೋಡೋಣ, ಅಟ್ಲೀಸ್ಟ್ ವಾರಕ್ಕೊಂದಾದರೂ ಬಿಡೋಣ ಇನ್ನು ಕನ್ಸಿಸ್ಟೆಂಟಾಗಿ. ಯಾಕಂದರೆ ನಾನು ಸ್ವಲ್ಪ ಇರ್ರೆಗ್ಯುಲಾರಿಟಿ ಜಾಸ್ತಿ, ಯಾಕಂದರೆ ನನಗೆ ಟೈಮ್ ಇಲ್ಲ, ಅದರಿಂದಾಗಿ ಸ್ವಲ್ಪ ಇರ್ರೆಗ್ಯುಲರ್ ಆಗಿದೆ. ಬಟ್ ಸ್ಟಿಲ್ ಏನು ತೊಂದರೆ ಇಲ್ಲ, ಟ್ರೈ ಮಾಡ್ತೀನಿ ಎಷ್ಟು ಸಾಧ್ಯ ಅಷ್ಟು ಒಳ್ಳೆ ವೀಡಿಯೋ ಮಾಡೋಕ್ಕೆ ಸ್ವಲ್ಪ ಟ್ರಾವೆಲ್ ಮಾಡಬೇಕು, ಬಟ್ ಟ್ರಾವೆಲ್ ಮಾಡೋಕ್ಕೆ ಟೈಮ್ ಆಗ್ತಾಯಿಲ್ಲ ಗುರು. ಟೈಮ್ ಮಾಡಿಕೊಂಡು ಮಾಡ್ತೀನಿ. ನೈಸ್ ರೋಡ್ ರೀಚ್ ಆದ ಇನ್ನೊಂದು ಅರ್ಧ ಗಂಟೆ ಮ್ಯಾಕ್ಸ್ ಟು ಮ್ಯಾಕ್ಸ್ ಮನೆಗೆ ಹೊರಟೋಗ್ತೀನಿ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇಷ್ಟು ಬೇಗ ಬರ್ತೀನಿ ಅಂತ. ನಾವು ಅಪ್ಪ ಅಮ್ಮನೂ ಅನ್ಕೊಂಡಿರ್ತಾರೆ, ಇದೇನಪ್ಪ ನಮ್ಮನೇಲೂ ಅನ್ಕೊಂಡಿರ್ತಾರೆ ನನ್ನ ಮಗ ಬರೋದೇನು ರಾತ್ರಿಗೆ ಅಂತ. ಯಾಕಂದ್ರೆ ನಾನು ಯೂಶ್ವಲಿ ಯಾವ ರೈಡ್ ಹೋದರೂ ಮ ಲೇಟ್ ನೈಟು ಮಿಡ್ ನೈಟು ಹಿಂಗೆ ಬರ್ತೀನಿ. ಇಷ್ಟು ಬೇಗ ಯಾವ ರೈಡು ಎಂಡ್ ಮಾಡಲ್ಲ ನಾನು. ಬಟ್ ಇದನ್ನೇ ನಾನು ಈ ರೈಡೇ ತುಂಬ ಬೇಗ ಎಂಡ್ ಮಾಡ್ತಾ ಇರೋದು. ಇದು ತುಂಬ ತುಂಬ ಅಂದರೆ ತುಂಬಾ ಶಾರ್ಟ್ ರೈಡ್ ಆಯ್ತು ಇದು. ಇರಲಿ, ಓಕೆ. ಎಲ್ಲ ರೈಡ್ ಒಂದೇ ಥರ ಮಾಡ್ಲಿಕ್ಕೆ ಬರಲ್ಲ, ಒಂದೊಂದು ರೈಡ್ ಒಂದೊಂದು ಥರ ಮಾಡ್ಬ ಮಾಡ್ತೀವಿ. ಈ ರೈಡ್ ಹಿಂಗೆ ಇದೆ, let it be.